ಎಸ್, ಹಾಯ್, ಹೆಲೋ ಫ್ರೆಂಡ್ಸ್, ನಾನು ಇವತ್ತು ನಿಮ್ಮ ಮುಂದೆ ಯಾಕೆ ಬಂದಿದ್ದೇನೆ ಅಂತ ಹೇಳಿದರೆ, ಇವತ್ತು ನಾನು ನಮ್ಮ ಮಂಗಳೂರಿನಲ್ಲಿ ಮನೆ ಮಹಡಿಯ ಮೇಲೆ ಇಡೀ ಕೃಷಿ ತೋಟವನ್ನೇ ಮಾಡಿಕೊಂಡು ಒಬ್ಬ ಮಾಡಿಕೊಂಡಿರುವ ಒಬ್ಬ ವ್ಯಕ್ತಿ ಇದ್ದಾರೆ. ಸೊ ಅವರನ್ನು ನಾನು ನಿಮಗೆ ಪರಿಚಯ ಮಾಡಿಸ್ತೇನೆ. ಇಡೀ ಮನೆಯಿಂದ ಮನೆಯಲ್ಲಿ ಕೃಷಿ ತೋಟ, ಟ್ಯಾರಿಸ್ ಮೇಲೆ ಎಲ್ಲ ತರಕಾರಿ ಬಗೆಯ ಕೃಷಿ ತೋಟವನ್ನು ಮಾಡಿಕೊಂಡು ಇವರು ಇದ್ದಾರೆ. ನೋಡಿ ಫ್ರೆಂಡ್ಸ್, ನಾನು ಅವರ ಮನೆಯ ಮುಂದೆ ಬಂದಾಯಿತು. ಇಲ್ಲಿ ಅವರ ಮನೆಯ ಮುಂದೆ ಈ ಹಚ್ಚ ಹಸಿರು ಗಿಡಗಳು ನಮ್ಮನ್ನು ಕೈ ಬೀಸಿ ಕರೀತಿದೆ. ಮನೆ ಎದುರೇ ನೋಡಿ ಎಲ್ಲ ಥರದ ಹಸಿರು ಹಸಿರು ಗಿಡಗಳು ಯಾವುದೆಲ್ಲ ಇದೆ ಅಂತ ನಿಮಗೆ ನೋಡುವಾಗಲೇ ಗೊತ್ತಾಗ್ತದಲ್ಲ. ಹಚ್ಚ ಹಸಿರಿನ ಗಿಡಗಳು ನಮ್ಮನ್ನು ಕೈ ಬೀಸಿ ಕರೀತಿದೆ. ಮನೆ ಎದುರುಗಡೆಯಿಂದಲೇ ತೋಟ ಸ್ಟಾರ್ಟ್ ಆಗುತ್ತೆ ಇವರದು. ಎಸ್ ಗೈಸ್, ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ ಬನ್ನಿ ಅವರ ಮನೆಗೆ ಹೋಗೋಣ. ಎಸ್ ನೋಡಿ, ಇದು ಮನೆಯ ಅಂಗಳದಲ್ಲಿ ಮನೆಯ ಅಂಗಳದಲ್ಲಿ ನಮ್ಮ ಆಯುರ್ವೇದಿಕ್, ನಿಮಗೆ ನೋಡಿದ್ರೆ ಗೊತ್ತುಂಟ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ಇದು ಹಿಪ್ಪಳಿ ಗಿಡ, ಆಯುರ್ವೇದಿಕ್ಕಿಗೆ ಆಯುರ್ವೇದಿಕ್ ಮೆಡಿಸಿನಿಗೆಲ್ಲ ಯೂಸ್ ಮಾಡ್ತಾರೆ ಇದನ್ನು, ಹಿಪ್ಪಳಿ ಅಂತೇಳಿ. ಫ್ರೆಂಡ್ಸ್, ಆ ಮನೆಯ ಅಂಗಳದಿಂದಲೇ ಈ ತೋಟ ಸ್ಟಾರ್ಟ್ ಆಗುತ್ತೆ. ಮನೆಯ ಅಂಗಳದಿಲ್ಲ, ಮನೆಯ ಹೊರಗಡೆಯಿಂದ ಗೇಟಿನಿಂದಲೇ ಈ ತೋಟ ಸ್ಟಾರ್ಟ್ ಆಗ್ತಾ ಇದೆ ಅವ್ರದ್ದು. ಸೊ ಇಲ್ಲಿಷ್ಟು ನೋಡಿ ಆದಮೇಲೆ ಬನ್ನಿ ಮೇಲೆ ಹೋಗುವ, ಮಹಡಿಯ ಮೇಲೆ ನೋಡುವ ಎಷ್ಟೆಲ್ಲ ವೆರೈಟೀಸ್ ಗಿಡಗಳು ನಮಗೆ ನೋಡಲಿಕ್ಕೆ ಸಿಗ್ತದೆ ಅಂತ. ಸೊ ನೋಡಿ, ಇದು ಮಿರಾಕಲ್ ಅಂತಲೇ ಅನ್ಕೋಬೋದು. ಯಾಕಂತೇಳಿದರೆ ಮಹ ಮನೆ ಮಹಡಿಯ ಮೇಲೆ ಇಡೀ ಗಿಡಗಳನ್ನು ಹಾಕಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ನೋಡುವಾಗಲೇ ತುಂಬ ಖುಷಿಯಾಗುತ್ತೆ. ಸೊ ನೆಲದಲ್ಲಿ ಎಲ್ಲ ಬರೀ ಪಾಟುಗಳಲ್ಲಿ ಹಾಕಿ ಬೆಳೆಸಿರುವಂಥದ್ದು, ಏನು ಬಾಕಿ ಇಲ್ಲ ಫ್ರೆಂಡ್ಸ್. ನೋಡಿ, ತೆಂಗಿನಕಾಯಿಯ ಚಿಪ್ಪು, ಚಿಪ್ಪಿನಲ್ಲಿ ಕೂಡ ಗಿಡ ಬೆಳೆಸಿದ್ದಾರೆ ನೋಡಿ. ಇದು ತೆಂಗಿನಕಾಯಿ ಚಿಪ್ಪು, ಅದರಲ್ಲಿ ಕೂಡ ಗಿಡ ಬೆಳೆಸಲಿಕ್ಕೆ ಆಗ್ತದೆ ಅನ್ನೋದನ್ನು ಇದನ್ನೇ ನೋಡಿ ನಾವು ಕಲಿಬೋದು. ನೋಡಿ ಫ್ರೆಂಡ್ಸ್, ನಾವು ಒಂದು ಗಿಡ ಬೆಳೆಸಬೇಕಾದ್ರೆ ಎಷ್ಟೊಂದು ಕಷ್ಟಪಡ್ತೇವೆ. ಅಂಥದ್ರಲ್ಲಿ ಎಷ್ಟು ಸಾವಿರ ಗಿಡಗಳನ್ನು ಬೆಳೆಸಿ ಬೆಳೆಸಿದ್ದಾರೆ ಅಂತ ಹೇಳಿದ್ರೆ ಅದರ ಹಿಂದೆ ಅವರ ಪರಿಶ್ರಮ ಎಷ್ಟಿರಬಹುದು ಅನ್ನೋದನ್ನು ನಾವು ಇದರ ಮೂಲಕ ಕೂಡ ನೋಡ್ಕೋಬೋದು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ತನಕ ವಿಡಿಯೋ ನೋಡಿ. ಇನ್ಯಾಕೆ ತಡ, ಅವರನ್ನು ಕರೆಸಿ ಅವರ ಪರಿಚಯವನ್ನು ಕೂಡ ಮಾಡುವ. ಇಷ್ಟು ಒಂದು ಗಿಡವನ್ನು ನಾವು ಬೆಳೆಸಬೇಕಾದ್ರೆ ಅದನ್ನು ತನ್ನ ತಾಯಿ ತನ್ನ ಮಗುವಿನ ಥರ ಬೆಳೆಸ್ತಾರೆ. ಒಂದು ಮಗುವನ್ನು ಯಾವ ಥರ ಬೆಳೆಸ್ತಾಳೋ ಆ ಥರ ಬೆಳೆಸ್ತಾರೆ. ಅದೇ ರೀತಿ ಈ ಗಿಡಗಳನ್ನು ಕೂಡ ಅಷ್ಟೇ ಅಷ್ಟು ಸೊಗಸಾಗಿ ಬೆಳೆಸಿದ್ದಾರೆ. ಆ ಥರ ಬೆಳೆಸಿರೋದ್ರಿಂದ ನಮಗೆ ಇವತ್ತು ಅದನ್ನು ಅಂದ ಚಂದ ನೋಡಿ ಖುಷಿ ಪಡೋದಕ್ಕೆ ಸಾಧ್ಯ. ಸೊ ಬನ್ನಿ ಅವರನ್ನು ಮಾತಾಡ್ಸೋಣ.
ನಮಸ್ತೆ ಸರ್, ವೀಕ್ಷಕರಿಗೆ ನಿಮ್ಮದೊಂದು ಕಿರು ಪರಿಚಯ.
ನಾನು Krishnappa Gowda Paddambailu ಅಂತ. ನಮ್ಮದು ಸುಳ್ಯ ತಾಲೂಕು ಅಜ್ಜಾರ ಗ್ರಾಮದಲ್ಲಿ ಪಡ್ಡಂಬೈಲು ಮನೆತನದವರು. ನಾನು ಇಲ್ಲಿ ಮಂಗಳೂರಿನಲ್ಲಿ ನೆಲೆಸಿರ್ತೇನೆ. ಹಾಗೆ ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ಈ ಮರಳಿಯ ಪರಿಸರದಲ್ಲಿ ನಾನು ಜೀವನ ನಡೆಸ್ತಿದ್ದೇನೆ. ನಾನು ಕೃಷಿ ಮೂಲದಿಂದ ಬಂದ ಕಾರಣ ನಾನು ಹೋದಲ್ಲೆಲ್ಲ ಎಲ್ಲಿ ನಾವು ಹೋಗ್ತೇವೆ, ಬಾಡಿಗೆ ಮನೆಯಾಗಿರಲಿ ಅದು ಸ್ವಂತ ಮನೆ ಇರಲಿ, ಅಲ್ಲೆಲ್ಲ ನಾನು ಈ ಕೈತೋಟದಲ್ಲಿ ಮಾಡಿಕೊಂಡು ಬರ್ತಿದ್ದೆ. ಅದನ್ನು ಆ ಒಂದು ನಾಡಿ ಮಿಡಿತ ಈ ಕೃಷಿಯ ಕಡೆ ನನ್ನನ್ನು ಗಮನ ಹರಿಸ್ತದೆ. ಆದ ಕಾರಣ ಇದು ಸ್ವಂತ ಮನೆಯಾದ ಕಾರಣ ಇಲ್ಲಿ ಸಮೇತ ನಾನು ಈ ಕೃಷಿಯನ್ನು ಆವಾಗ ಟ್ಯಾರಿಸಿನಲ್ಲಿ ಮಾಡಿಲ್ಲ ಇತ್ತು. ಕೆಳಗಡೆ ಮನೆ ಕೈತೋಟದಲ್ಲಿ ನಾನು ತೆಲಿಕೊಂಡು ನಿರ್ಮಿಸಿ ಒಂದು ಕೃಷಿಯನ್ನು ಆರಂಭ ಮಾಡಿ ನನಗೆ ಸಡನ್ನೇ ಒಂದು ಇದಾಯಿತು.
ಅಂಗಳದಲ್ಲಿ.
ಅದು ದೇವರ ಒಂದು ಮಹಿಮೆ ಅಂತದ್ದು ಗೊತ್ತಿಲ್ಲ ನನಗೆ. ನೀನು ಯಾಕೆ ಆ ಪಾಟಗಳನ್ನೆಲ್ಲ ಇಲ್ಲಿ ಯಾಕೆ ನೀನು ಶಿಫ್ಟ್ ಮಾಡಬಾರ್ದು ಅಂತ ಹೇಳಿಕೊಂಡು ಆ ದೇವರ ಒಂದು ಆಶೀರ್ವಾದ ತರ ಆಗಿರ್ಬೋದು ಏನೋ ಅಂತ ಹಾಗೆ ತಿಳ್ಕೊಂಡು ಯಾವುದು ಸಮೇತ ನಾನು ಎಷ್ಟೋ ಸರ್ತಿ ನನ್ನ ಮಕ್ಕಳಿಗಾಗಲಿ ಯಾರಿಗಾದ್ರೆ ಹೇಳ್ತೇನೆ, ನಾವು ಎಲ್ಲಿ ನಮಗೆ ಕೆಟ್ಟದ್ದು ಬಂತು ಅಲ್ಲಿ ಅಲ್ಲಿ ಒಂದು ಒಳ್ಳೆತನ ಖಂಡಿತ ಉದ್ಭವ ಆಗ್ತದೆ ಅಂತ ಅನ್ನುವಂಥದ್ದು ಆ ನನಗೆ ಅದು ಮೊದಲಿಂದಲೇ ನನ್ನ ತಂದೆಯವರು ಹೇಳ್ತಿದ್ರು, ನೀನು ಯಾರಾದರೂ ಬೈದ್ರು ಸಮೇತ ಯಾರಾದರೂ ನಿನಗೆ ಡಿಗ್ರೇಡ್ ಮಾಡಿದ್ರು ಸಹ ನೀನು ಅದನ್ನು welcome ಮಾಡುತ್ತಾ ನನ್ನ ತಂದೆಯವರು ಹೇಳ್ತಿದ್ರು.
ಖಂಡಿತ. ಹೌದು. ಹೌದು.
ಅದೇ ರೀತಿ ನಾನು ಆ ಜೀವನದಲ್ಲಿ ಆ ಒಂದು ಅವರು ಹೇಳಿದಂತಹ ಒಂದು ಮಾತನ್ನು ಅವತ್ತಿನ ಇವತ್ತಿನೊಳಗೆ ನಾನು ಪಾಲಿಸಿಕೊಂಡು ಬರ್ತಾ ಇದ್ದೇನೆ. ಅದು ಈ ಹಂತದಲ್ಲಿ ಬಂದು ಇಷ್ಟು ದೊಡ್ಡ ಮಟ್ಟದಲ್ಲಿ ಬಂದು ನಿಲ್ತದೆ ಅಂತೇಳಿ ನಾನು ಕಣ ಮನಸ್ಸಿನಲ್ಲಿ ನೆನೆಸಲಿಲ್ಲ. ಇನ್ನೊಂದು ಹೇಳಿದರೆ, ನಾನು ಯಾವುದೇ ಒಂದು ಕೆಲಸ ಮಾಡುವಾಗ ಇದರಲ್ಲಿ ಇದು ಏನೋ ಇದರಲ್ಲಿ ಫಲ ಸಿಗ್ತದೆ ಅಂತ ಹೇಳುವಂತಹ ಭಾವನೆಯಲ್ಲಿ ನಾನು ಯಾವತ್ತೂ ಯಾವುದನ್ನು ಸಮೇತ ನಾನು ಮಾಡುವುದಿಲ್ಲ. ಯಾವುದೇ ಆಗಲಿ, ನಾವು ಒಳ್ಳೆತನ ಬಯಸಿದರೆ ಖಂಡಿತ ಒಳ್ಳೆಯದು ಇದಾಗ್ತದೆ. ಅದೇ ಈ ಕೃಷಿ ಅಂತ ಹೇಳಿದರೆ ಅದು ಅಷ್ಟು ಸುಲಭದ ಮಾತಲ್ಲ, ಅದು ಒಂದು ತಪಸ್ಸಿದ್ದಾಗೆ. ಕೃಷಿ ತಪಸ್ಸು. ಮೊದಲೆಲ್ಲ ಹೇಗೆ ಋಷಿಮುನಿಗಳೆಲ್ಲ ತಪಸ್ಸು ಮಾಡಿ ಘೋರ ತಪಸ್ಸು ಮಾಡಿ ದೇವರನ್ನು ಹೇಗೆ ಒಲಿಸ್ಕೊಳ್ತಿದ್ದೆವು, ಹಾಗೆ ಕೃಷಿ ಅಂತ ಹೇಳಿದ್ರೆ ತಪಸ್ಸು. ಆ ತಪಸ್ಸಿನಲ್ಲಿ ನಾವು ಒಂದು ಆ ದೇವರು ಪ್ರತ್ಯಕ್ಷ ಆದ್ರೆ ನಮಗೆ ಪುಣ್ಯ. ಅಕಸ್ಮಾತ್ ದೇವರು ಸಿಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತು ಘೋರವಾದ ನಾವು ತಪಸ್ಸು ಮಾಡಬೇಕಾಗ್ತದೆ. ಪ್ರೀತಿಯ ಕೃಷಿ ಬಾಂಧವರೇ, ಯಾವುದೇ ಹೇಗಿರಲಿ ಆ ಸೋಲನ್ನು ನಾವು ಗೆಲುವಂತೇಳಿ ತಕೊಂಡು ತಕೊಂಡು ಈಜ ಇಡಬೇ ಈಜಾಡಬೇಕು ಅಂತ ಹೇಳುವಂಥದ್ದು ನಾನು ಎಲ್ಲ ಕೃಷಿಕ ಬಾಂಧವರಲ್ಲಿ ಕಳಕಳಿಯಿಂದ ಹೇಳ್ತೇನೆ. ಒಂದಲ್ಲ ಒಂದು ದಿನ ಅವರು ಗೆದ್ದೇ ಗೆಲ್ತಾರೆ. ಯಾಕಂತ ಹೇಳಿದ್ರೆ ಒಂದು ಚಿಕ್ಕ ಮಗು ಎಷ್ಟೋ ಸರಿ ಅದು ಬೀಳ್ತದೆ, ಆಮೇಲೆ ಆಗ್ತದೆ, ಓ ಇದು ನನಗೆ ಒಂದಲ್ಲ ಒಂದು ದಿವಸ ನಾನು ಜಾಗೃತಿ ಇರ್ಬೇಕಾಗ್ತದೆ. ಬಿದ್ದು ಆ ಮಗು ಬಿದ್ದು ಆಮೇಲೆ ಅದೇ ಅದಕ್ಕೆ ಬರ್ತದೆ ನನ್ನ ತಲೆಯಲ್ಲಿ, ನಾನು ಜಾಗೃತಿಯಿಂದ ನಡೆದ್ರೆ ಏನಾಗ್ಲಿಕ್ಕಿಲ್ಲ ಅಂತ. ಹಾಗೆ ನಾವು ಕೃಷಿ ಮಾಡುವಾಗ ನಾವು ಜಾಗೃತಿಯಿಂದ ನಿಜವಾಗಿ ನಮಗೆ ನಾವು ಫಸ್ಟಿಗೆ ಅದು ಆ, ನಾವು ಅದುವೇ ನಮಗೆ ಹೇಳಿಕೊಡ್ತದೆ, ನೀನು ಈ ತರ ಕೃಷಿ ಮಾಡು, ಈ ತರ ಮಾಡು, ನನ್ನನ್ನು ಈ ತರ ಸಾಕು ಅಂತೇಳಿ ಅದು ಹೇಳ್ತದೆ. ಹಾಗೆ ನಮ್ಮ ಜೀವನದಲ್ಲಿ ನಾವು ಇದನ್ನು ಅಳವಡಿಸಿಕೊಂಡು ಬಂದರೆ ಖಂಡಿತವಾಗಿ ನಮಗೆ ಒಳ್ಳೆ ಹೆಸರು, ಯಾವುದೇ ನಾವು ಅಪೇಕ್ಷೆ ಇರಬಾರ್ದು. ನಮಗೆ ಇದರಲ್ಲಿ ಒಳ್ಳೆ ಹೆಸರು ಬರುವುದು, ಒಳ್ಳೆ ಏನೋ ಬರ್ಬೋದು ಅಂತ. ನಾನೆಲ್ಲ ನೋಡಿ ಬಯಸದಂತ ಭಾಗ್ಯ ನನಗೆ ಸುಮಾರು ಪ್ರಶಸ್ತಿಗಳೆಲ್ಲ ಬಂದಿದೆ. ಎಷ್ಟೋ ಸಂಘ ಸಂಸ್ಥೆಯವರು ನನ್ನನ್ನು ಕರೆಸಿದ್ದಾರೆ, ನಿಮ್ಮಂತ ಮಾಧ್ಯಮದವರು ಬಂದಿದ್ದಾರೆ, ಪೇಪರ್ನವರು ಬಂದಿದ್ದಾರೆ, ರೇಡಿಯೋದಲ್ಲಿ ಸಮೇತ ಎಷ್ಟೋ ಲಕ್ಷಾಂತರ ಜನರಿಗೆ ನನ್ನ ಏನು ನನ್ನ ಅನುಭವ ಉಂಟು ಅದನ್ನು ನಾನು ಧಾರೆ ಎಳೆದು ಕೊಟ್ಟಿದ್ದೇನೆ. ಆಮೇಲೆ ಎಷ್ಟೋ ಜನ ಕೃಷಿಕರು ನನ್ನ ಒಂದು ಇದನ್ನು ಫಾಲೋಅಪ್ ಮಾಡ್ತಾ ಇದ್ದಾರೆ. ಅದೊಂದು ಹೆಮ್ಮೆ ನನಗೆ. ಅವರಾಗಿ ಹೇಳುದಿಲ್ಲ, ನಾನು ಆ ಒಂದಾಗಿ ಕಲ್ತಂತ ಎಲ್ಲಿಯೂ ಯಾರು ಸಹ ಹೇಳುದಿಲ್ಲ. ಆದ್ರೆ ನನಗೆ ಗೊತ್ತಿದೆ ಇವನು ಖಂಡಿತ ಕೃಷಿ ಮಾಡಿದ್ರೆ. ನಾನು ಈ ಕೃಷಿಯನ್ನು ವಿಶೇಷವಾಗಿ ನಾನು ಆ ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ಭತ್ತದ ಕೃಷಿಯಲ್ಲಿ ನನ್ನ ಹೆಸರು ಇಷ್ಟು ಇದಾಯಿತು. ಯಾಕಂತ ಹೇಳಿದ್ರೆ ಟ್ಯಾರಿಸಿನಲ್ಲಿ ಪ್ರಪ್ರಥಮವಾಗಿ ಒಂದು ಭತ್ತದ ಕೃಷಿಯನ್ನು ಮಾಡಿ ತೋರಿಸಿದವನು ನಾನು. ಅದು ಎಲ್ಲಿಯವರೆಗೆ ಅಂತ ಹೇಳಿದ್ರೆ ನನ್ನ ಹೊರದೇಶದಿಂದ ಜರ್ಮನಿನಿಂದ ಒಬ್ಬ ಮೆಕ್ಸಿಕೋ ಅಂತ ಹೇಳುವಂತ ಒಂದು ಸ್ಟೂಡೆಂಟ್ ಬಂದು ಅದನ್ನು ಅಧ್ಯಯನ ಮಾಡಿಕೊಂಡು ಹೋಗಿದ್ದಾನೆ. ಅದು ನನಗೆ ದೊಡ್ಡ ಒಂದು ನನ್ನ ಕೃಷಿ, ಈ ಟ್ಯಾರಿಸಿ ಕೃಷಿಗೆ ನನಗೆ ಸಿಕ್ಕಿರುವಂತಹ ದೊಡ್ಡ ಕಿರೀಟ ಅಂತ ಭಾವಿಸ್ತೇನೆ.
ನೀವು ಸಾಧಾರಣ ಇಪ್ಪತ್ನಾಲ್ಕು ವರ್ಷದಿಂದ ಈ ಜೀವನವನ್ನ ನಡೆಸ್ತಾ ಇದ್ದೀರಿ ಸರ್. ಆ ಇದರಲ್ಲಿ ಆ, ಈ ಈ ಇಷ್ಟೊಂದು ಕೃಷಿಯಲ್ಲಿ ನೀವು ಎಷ್ಟು ಬಗೆಯ ಗಿಡಗಳನ್ನ ಕಾಣ್ಬಹುದು?
ಸಾಧಾರಣ ನಂದು ಕೈತೋಟ ಅಂತ ಹಿಡಿದು ಈ ಇದರಲ್ಲಿ ಸಾಧಾರಣ ಒಂದು ಸಾವಿರದಷ್ಟು ಗಿಡ, ಜಾಸ್ತಿ ಅಲ್ಲದೆ ಕಡಿಮೆ ಏನಿಲ್ಲ. ಯಾಕಂತ ಹೇಳಿದ್ರೆ ಖಾಲಿ ನಿಮಗೆ ಅದು ನೋಡ್ಲಿಕ್ಕೆ ಖಾಲಿ ಹೀಗೆ ಪಾಟ್ಗಳು ಇಷ್ಟೇ ಅಂತ ಕಾಣ್ಬೋದು. ಅದನ್ನು ಕೌಂಟಿಂಗ್ ಮಾಡಿದಾಗ ಸಾಧಾರಣ ನೋಡಿ ಅದರಲ್ಲಿ ಇಪ್ಪತ್ತು ಇಪ್ಪತ್ತೈದರಷ್ಟು ಏನು ಬದನೆ ಗಿಡ ಇದೆ. ಆಮೇಲೆ ನಾಲ್ಕು ಥರದ್ದು ಆ ತೊಂಡೆಕಾಯಿ ಇದೆ ಈ ತರ. ಆಮೇಲೆ ನಮ್ಮ ಊರಿದು ಹೀರೆ ಇದು ಈ ತರ ಹೀರೆಕಾಯಿ ಇದೆ. ನಮಗೆ ಏನು ಈ ಕೆಲವು ಹಬ್ಬ ಹರಿದಿನಗಳು ಬರುವಾಗ ಅದರದ್ದೇ ಆದಂತಹ ವಿಶೇಷ ಒಂದು ಇರ್ತದೆ. ಈಗ ನಾವು ಉದಾಹರಣೆಗೆ ನಾನು ಸಾಧಾರಣ ಈ ಸರ್ತಿ ನನಗೆ ಒಂದು ಎರಡು ಬಟ್ಟಿಯಷ್ಟು ಆ, ಅರಿಶಿನ ಸಿಕ್ಕಿದೆ ನನಗೆ.
ತರಕಾರಿ. ಅರಶಿನ.
ಫುಲ್ಲು ಅರಿಶಿನವನ್ನು ಸಮೇತ ಹಾಕಿರ್ತೇನೆ.
ಹಾ.
ಅದರ ಅದು ಸಮೇತ ನಮ್ಮ ಸ್ವಂತ ಉಪಯೋಗಕ್ಕಾಗ್ತದೆ. ಆಮೇಲೆ ಎಷ್ಟೋ ಜನರು ಚೌತಿಯ ಸಮಯದಲ್ಲಿ ಕಬ್ಬುಗಳನ್ನು ಪೇಟೆಯಿಂದ ತರ್ತಾರೆ.
ಹೌದು.
ನಾನು ಏಕೆ ತಯಾರು ಮಾಡಬಾರ್ದು ಕಬ್ಬುಗಳನ್ನು ಚೌತಿ ಸಮಯಕ್ಕೆ ಅಂತ ಹೇಳಿಬಿಟ್ಟು ನೋಡಿ ಅದ್ಭುತವಾದ ಕಬ್ಬು ಕಬ್ಬುಗಳನ್ನು ಸಮೇತ ನಾನು ಬೆಳೆಸಿದ್ದೇನೆ. ನೋಡಿ ಇದರಲ್ಲಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಬಂದಿದೆ ಇಲ್ಲಿ ಕಬ್ಬು ಎಲ್ಲ ಇದೇ ತರ.
ಹೌದು.
ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಹತ್ತು ಹತ್ತು ಪಾಟುಗಳಲ್ಲಿ ಕಬ್ಬನ್ನು ಸಮೇತ ಹಾಕಿದ್ದೇನೆ. ಹೂವಿನಲ್ಲಿ ಸಮೇತ ಏನು ದಾಸವಾಳದ ಬೇರೆ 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 ದಾಸವಾಳಗಳನ್ನು ಹಾಕಿದ್ದೇನೆ. ಉದಾಹರಣೆಗೆ ನೋಡಿ ಇಲ್ಲಿ ಕಸಿ ಸಮೇತ ಮಾಡಿದ್ದೇನೆ. ಬನ್ನಿ, ನೋಡಿ, ಒಂದೇ ಗಿಡದಲ್ಲಿ ಮೂರು ನಾಲ್ಕು ತರದ ಕಸಿ ಇದೆ ಇದರಲ್ಲಿ. ನೋಡಿ, ಇದೊಂದು ತರದ ಇದಿದೆ. ಇದರಲ್ಲಿ ಪ್ರತಿ ಗಿಡದಲ್ಲಿ ಸಮೇತ ನಾನು ಕಸಿ ನಾಟಿದ್ದೇನೆ. ನೋಡಿ, ಇಲ್ಲಿ ಈ ತರ ಇದೆ ಇದು. ಇದರಲ್ಲಿ ನೋಡಿ, ಇದರ ಲೀಫ್ ನೋಡಿದ್ರೆ ಗೊತ್ತಾಗ್ತದೆ, ಇದು ಬೇರೆ ನೋಡಿ, ನೋಡಿ ಇದು ಇದು ಬೇರೆ ಈ ತರದ್ದು. ಮತ್ತೆ ಇಲ್ಲಿ ಮೂರು ನಾಲ್ಕು ತರದ್ದು ಕಸಿ ಇಲ್ಲಿ ನಾಟಿದ್ದೇನೆ ಇದರಲ್ಲಿ. ಇದು ಬೇರೆ ಬೇರೆ ನೋಡಿ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ತರದ್ದು ಬೇರೆ ಬೇರೆ ನಾನು ಕಸಿ ಮಾಡಿ ಪ್ರತಿಯೊಂದರಲ್ಲಿ ಸುಮ್ಮನೆ ಕೂರಲ್ಲ ನಾನು. ಈ ಇಷ್ಟು ನೋಡಿ, ಯಾರಿಗಾದ್ರೂ ಹಿಂಗು ಹಿಂಗು ಏನೆಲ್ಲ ಆಗ್ತದೆ ಅಂತ ಹೇಳಿದ್ರೆ ನೋಡಿ, ಇದು ತುಂಬ ಬಹಳ ಬಿಸಿಲಿದ್ರೆ ಇದು ಗಮ್ಮು ಹೊರಗೆ ಬರ್ತದೆ ನೋಡಿ. ಇದು ಈ ತರ ಇಲ್ಲಿ ಕಾಣ್ತದಲ್ಲ ಪಾಯಿಂಟ್ ಅಲ್ಲಿ, ಇದಿಷ್ಟು ದಪ್ಪ ಆಗ್ತದೆ, ಇಷ್ಟೇ ದಪ್ಪ ಆಗ್ತದೆ ಹಿಂಗು.
ಹಾಗೆ ಎಷ್ಟೋ ಕಾಲೇಜಿನ ಆಗಲಿ, ಸಾರ್ವಜನಿಕರಾಗಲಿ, ಮಕ್ಕಳೆಲ್ಲ ಬಂದುಕೊಂಡು ಈ ಕೃಷಿಯನ್ನು ನೋಡಿಕೊಂಡು ಹೋಗಿ ಇದರಿಂದ ಸಮೇತ ನಾವು ಸಹ ಹೀಗೆ ಮಾಡಬಹುದಲ್ಲ ಅಂತ ಹೇಳಿಕೊಂಡು ಅವರು ಸಮೇತ ಎಷ್ಟೋ ಅವರಿಗೆ ನಾನು ಏನು ನನ್ನ ಅನುಭವವನ್ನು ನಾನು ಅವರಿಗೆ ಸಮೇತ ದಾರಿ ಎಳೆದಿದ್ದೇನೆ. ಹಾಗೆ ಎಷ್ಟೋ ಸಂಘ ಸಂಸ್ಥೆಯವರು ನನ್ನನ್ನು ಕರೆಸಿ ನನಗೆ ಸನ್ಮಾನವೂ ಮಾಡಿದ್ದಾರೆ, ಹಾಗೆಯೇ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು ಸಮೇತ ನನಗೆ ಅವರು ಸನ್ಮಾನವನ್ನು ಮಾಡಿದ್ದಾರೆ. ಅದೇ ರೀತಿ ನಾನು ಹೊರಗೆ ದೇಶದಲ್ಲಿ ಸಮೇತ ನಾನು ಎಷ್ಟೋ ನನಗೆ ಸನ್ಮ ಸನ್ಮಾನಗಳು ಅಲ್ಲಿ ಸಮೇತ ನನಗೆ ಸಂಘ ಸಂಸ್ಥೆಯವರು ಹಾಗೆ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿರುತ್ತಾರೆ. ಏಕೆಂತ ಹೇಳಿದ್ರೆ ಇದು ತಾವು ಹೇಳಿದಾಗೆ ನಿಮಗೆ ಹೇಗೆ ಇದು ಇದಾಯ್ತು ಅಂತ ಇದಕ್ಕೆ ಹೇಗೆ ಯಾವ ರೀತಿ ಗುರುತಿಸಿದೆ ಅಂತ ಹೇಳಿದ್ರೆ ಈ ರೀತಿಯಲ್ಲಿ ಈ ಇದ ಈ ಕೃಷಿಯ ಮೂಲಕವಾಗಿ ನನ್ನನ್ನು ಗುರುತಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸಮಾಜದಲ್ಲಿ ನೀವು ಒಂದು ಯಾವ ತರ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇವರು ಪ್ರತಿ ವರ್ಷ ಒಂದೊಂದು ಬಗೆಯ ಭತ್ತವನ್ನು ಬೆಳೆಸಿದ್ದು ಬೆಳೆಸ್ತಾರೆ. ಅದರದ್ದು ಸ್ಯಾಂಪಲ್ ಇಲ್ಲಿ ಇಟ್ಟಿರುವಂಥದ್ದು. ಪ್ರತಿ ವರ್ಷ ಒಂದೊಂದು ವೆರೈಟಿ. ಸಿಟಿಯಲ್ಲಿ ಕೂಡ ಹಳ್ಳಿಯ ವಾತಾರ ವಾತಾವರಣ ಬೆಳೆಸಬಹುದು ಅಂತ ಅನ್ನೋದನ್ನು ತಿಳಿಸಿಕೊಟ್ಟ paddmbailu krishanappa gowdaರಿಗೆ ಈ ಮೂಲಕ ನಾನು ತುಂಬು ಹೃದಯದ ಧನ್ಯವಾದವನ್ನು ಬಯಸುತ್ತೇನೆ. ಇನ್ನು ಮುಂದಕ್ಕೂ ಇನ್ನೂ ಹೆಚ್ಚು ಸಮಾಜದಲ್ಲಿ ನಿಮ್ಮ ಈ ಒಂದು ಕಲೆ ಶ್ರಮ ಗುರುತಿಸಲಿ ಎಂದು ಆ ದೇವರಲ್ಲಿ ಪ್ರಾಶಸ್ ಪ್ರಾರ್ಥಿಸುತ್ತಾ, ಇವರಿಗೆ ಪ್ರ ಸಿಕ್ಕಿರೋ ಪ್ರಶಸ್ತಿ ಒಂದಲ್ಲ ಎರಡಲ್ಲ, ಇದನ್ನು ತೋರಿಸಲಿಕ್ಕೆ ಹೋದರೆ ಒಂದು ದಿನ ಕೂಡ ಸಾಕಾಗೋದಿಲ್ಲ, ಅಷ್ಟು ಇದೆ. ಸೊ ಇವರಿಗೆ ಪಾಟೀಲ್ ಪುಟ್ಟಪ್ಪ ಸ್ಮಾರಕ ಪ್ರಶಸ್ತಿ, ಕೃಷಿ ಧ್ರುವ ನಕ್ಷತ್ರ ಬಿರುದು, ವಿಶ್ವಮಾನ್ಯ ಪ್ರಶಸ್ತಿ, ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳನ್ನು ದಿಟ್ಟಿಸಿಕೊಂಡಂಥ ಈ ಮಹಾನ್ ವ್ಯಕ್ತಿ ಇವತ್ತು ನನಗೆ ಸಿಕ್ಕಿರುವುದು ನಂದು ಒಂದು ಪುಣ್ಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮುಂದಕ್ಕೆ ನಾನು ಅವರಿಗೆ ಸಿಕ್ಕಿರುವಂಥ ಕೆಲವೊಂದು ಪ್ರಶಸ್ತಿಗಳನ್ನು ತೋರಿಸ್ತೇನೆ. ಹಾಗೆ ಅವರು ಹಲವಾರು ಪೇಪರಲ್ಲಿ ಕೂಡ, ನ್ಯೂಸ್ ಪೇಪರಲ್ಲಿ ಕೂಡ ಬಂದಿರುವಂಥದ್ದು. ಎಲ್ಲ ತೋರಿಸ್ಲಿಕ್ಕೆ ಹೋದರೆ ಇಡೀ ದಿನ ಸಾಕಾಗಲಿಕ್ಕಿಲ್ಲ ಫ್ರೆಂಡ್ಸ್. ಸೊ ಅದಕ್ಕೆ ಸೆಲೆಕ್ಟೆಡ್ ಕೆಲವೊಂದು ಮಾತ್ರ ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ವೀಕ್ಷಕರೇ, ಇಷ್ಟುವರೆಗೆ ನಮ್ಮ ವಿಡಿಯೋ ನೋಡಿ ನಿಮಗೆಲ್ಲರಿಗೂ ಖುಷಿಯಾಗಿರುತ್ತೆ ಅಂತ ಅನಿಸುತ್ತೇನೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರುತ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.